ತಮ್ಮ ಆತ್ಮರಕ್ಷಣೆಗಾಗಿ ಗನ್ ಬೇಕೇ ಬೇಕು, ಗನ್ನ ಅವಶ್ಯಕತೆ ಇದೆ ಅಂತ ಹೇಳಿ ಪೊಲೀಸರ ಬಳಿ ಮನವಿಯನ್ನ ಮಾಡಿಕೊಂಡಿದ್ದ ನಟ ದರ್ಶನ್ಗೆ ಇದೀಗ ಬಿಗ್ ಶಾಕ್ ಎದುರಾಗಿದೆ. ಅದೇನಪ್ಪಾ ಅಂದ್ರೆ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಎ ಟು ಆರೋಪಿಯಾಗಿರುವ ನಟ ದರ್ಶನ್ರ ಗನ್ನನ್ನ ತಾತ್ಕಾಲಿಕವಾಗಿ ಅಮಾನತಿನಲ್ಲಿ ಇಡಲು ನಿರ್ಧಾರ ಮಾಡಲಾಗಿದೆ. ಹಾಗಾಗಿ ಗನ್ನನ್ನು ಉಳಿಸಿಕೊಳ್ಳುವಂತಹ ದರ್ಶನ್ ರವರ ಪ್ರಯತ್ನ ಸದ್ಯಕ್ಕೆ ವಿಫಲವಾಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ವಿಚಾರಣೆ ಮುಗಿಯೋ ತನಕ ನಟ ದರ್ಶನ್ ಗನ್ ಬಳಸುವಂತಿಲ್ಲ. ದರ್ಶನ್ ಕೊಟ್ಟ ಕಾರಣವನ್ನ ಪರಿಗಣಿಸದೆ ಪೊಲೀಸರು ನಟನ ಗನ್ ಲೈಸೆನ್ಸ್ ಅನ್ನ ಸದ್ಯಕ್ಕೆ ಅಮಾನತಿನಲ್ಲಿರಿಸಿದ್ದಾರೆ. ಕೂಡಲೇ ತಮ್ಮ ಎರಡೂ ಗನ್ಗಳನ್ನು ಸರೆಂಡರ್ ಮಾಡಬೇಕು ಅಂತಾನೂ ಸೂಚಿಸಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎರಡನೇ ಆರೋಪಿಯಾಗಿರುವ ನಟ ದರ್ಶನ್ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರಬಹುದು ಅನ್ನೋ ಕಾರಣಕ್ಕೋಸ್ಕರ ದರ್ಶನ್ ರ ಗನ್ ಲೈಸೆನ್ಸ್ ಅನ್ನ ರದ್ದು ಮಾಡೋದರ ಕುರಿತು ಡಿಸಿಪಿ ದರ್ಶನ್ಗೆ ನೋಟಿಸ್ ಅನ್ನ ಕೊಟ್ಟಿದ್ರು. ಆ ನೋಟಿಸ್ಗೆ ಉತ್ತರಿಸಿದ್ದ ನಟ ದರ್ಶನ್ ತಮಗೆ ಗನ್ ಅವಶ್ಯಕತೆ ಇದೆ ಅಂತ ಹೇಳಿ ಉತ್ತರಿಸಿದ್ರು. ಅದಕ್ಕೆ ಕಾರಣವನ್ನು ಸಹ ನೀಡಿದ್ರು. ಆದರೆ ಅದ್ಯಾವುದೇ ಕಾರಣಕ್ಕೂ ಕೂಡ ಪುರಸ್ಕಾರ ಸಿಗದೆ ಪ್ರಕರಣದ ಟ್ರಯಲ್ ಮುಗಿಯುವವರೆಗೂ ಕೂಡ ದರ್ಶನ್ರ ಗನ್ಗಳನ್ನು ಅಮಾನತಿನಲ್ಲಿಡಲು ಸೂಚಿಸಲಾಗಿದೆ. ರಾಜರಾಜೇಶ್ವರಿ ನಗರ ಪೊಲೀಸರಿಗೆ ಗನ್ನನ್ನ ಸರೆಂಡರ್ ಮಾಡಲು ಸೂಚನೆಯನ್ನ ಕೊಡಲಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಹಾಗಾಗಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ತನಿಖೆ ಸಂಪೂರ್ಣವಾಗಿ ಮುಗಿಯುವವರೆಗೂ ನಟ ದರ್ಶನ್ ಗನ್ ಮುಟ್ಟುವಂತಿಲ್ಲ.